ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದು. Second P U C economic ಆಯ್ಕೆ ಮಾಡಿಕೊಂಡಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಶ್ನೆ ನಿಮ್ಮ ಬೋರ್ಡ್ ಪರೀಕ್ಷೆಗೆ ತುಂಬ ಸಮಸ್ಯೆ ಉಂಟಾಗುತ್ತೆ. ಬಟ್ ಇದು ತುಂಬ ಈಸಿಯಾಗಿ ಇವತ್ತು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಾ ಇದ್ದೇನೆ, ಬನ್ನಿ. ಈ ಕೆಳಗಿನ ಕೋಷ್ಟಕದಲ್ಲಿ ಕಾಣೆಯಾದಂತಹ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಅಂತ ನಿಮಗೆ ಕೊಡ್ತಾರೆ. ಇಲ್ಲಿ ತುಂಬ ಸುಲಭ ಇದೆ ನೋಡ್ರಿ. ಇಲ್ಲಿ ಇಲ್ಲೊಂದು ಕಾಣೆಯಾಗಿದೆ. ಈ ಒಂದು ಟಿ ಪಿ ಎಲ್ ಒಳಗಡೆ ಕಾಣೆಯಾದಂಥ ಎರಡು ಸಂಖ್ಯೆಗಳಿದ್ದಾವೆ. ಇದರಲ್ಲಿ ಎಂ ಪಿ ಎಲ್ ಒಳಗಡೆ ಎರಡು ಆ, ಕಾಣೆಯಾಗಿದ್ದಾವೆ. ಎ ಪಿ ಎಲ್ ಒಳಗಡೆ ಒಂದು ಕಾಣೆಯಾಗಿದೆ. ಈ ಕಾಣೆಯಾದಂತಹ ಒಂದು ಆ, ಅಂಕಿ ಸಂಖ್ಯೆಗಳನ್ನು ಕಂಡು ಹಿಡಿಲಿಕ್ಕೆ ಆ, ಒಂದು ಹೇಳ್ತಾರೆ ನಿಮಗೆ. ಹೇಗೆ ಕಂಡುಹಿಡಬೇಕು ಅಂದರೆ ನೋಡಿ, ಮೊಟ್ಟ ಮೊದಲು ನಮಗೆ ಕಾಣೆಯಾದಂತಹ ಸಂಖ್ಯೆಗಳು ಸಿಗಬೇಕು ಅಂದರೆ ಟಿ ಪಿ ಎಲ್ ಸೂತ್ರ ಗೊತ್ತಿರಬೇಕು, ಎಂ ಪಿ ಎಲ್ ಸೂತ್ರ ಗೊತ್ತಿರಬೇಕು, ಎ ಪಿ ಎಲ್ ಸೂತ್ರ ಗೊತ್ತಿರಬೇಕು ಮೇನು. ಹಾಗಾದರೆ ಸಿಗ್ ಟಿ ಪಿ ಎಲ್ ಸೂತ್ರ ನೋಡೋಣ. T P L is equal to T P L is equal to sigma M P ಅಂತ ಬರುತ್ತೆ. ಎಂ ಪಿ ಇದು ಟಿ ಪಿ ಎಲ್ನ ಟಿ ಪಿ ಎಲ್ ಅನ್ನು ಕಂಡುಹಿಡಿಯುವಂಥ ಸೂತ್ರ. ಎಂ ಪಿ ಎಲ್ ಅನ್ನು ಕಂಡುಹಿಡಿಯುವಂಥ ಸೂತ್ರ is equal to T P L minus T P L L minus one. Okay, T P L minus T P L minus one, ಇದು ಎಂ ಪಿ ಎಲ್ ಅನ್ನು ಕಂಡುಹಿಡಿಯುವಂಥ ಸೂತ್ರ. ನೆಕ್ಸ್ಟ್ ಸರಾಸರಿ ಉತ್ಪನ್ನ A P L. A P L ಅನ್ನು ಕೊಡ ಕಂಡುಹಿಡಿಯುವಂಥ ಸೂತ್ರ ಯಾವುದು ಅಂದರೆ T P L divided by L. L ಅಂದರೆ ಶ್ರಮ, ಟಿ ಪಿ ಎಲ್ ಅಂದರೆ total product, M P L ಅಂದರೆ marginal product, A P L ಅಂದರೆ ಎವರೇಜ್ ಪ್ರಾಡಕ್ಟ್. ಓಕೆ, ಈ ರೀತಿಯಲ್ಲಿ ಬರ್ತದೆ. ಇಲ್ಲಿ ಫಸ್ಟ್ ನಾವು ಕಾಣೆಯಾದಂತಹ ಸಂಖ್ಯೆಗಳು ಸಿಗಬೇಕು ಅಂದರೆ ನಾವು ಮೊದಲು ಎಂ ಪಿ ಎಲ್ ಅನ್ನು ಕಂಡುಹಿಡ್ಕೊಂಡ್ಬಿಡೋಣ. ಇವೆರಡು ಈ ಎರಡು ಸಂಖ್ಯೆಗಳನ್ನು ನಾವು ಕಂಡುಹಿಡಿಯೋಣ. ಏನು ಸೂತ್ರ ಇದೆ? T P L minus T P L ಅಂತ ಇದೆ, ಹೌದಲ್ವಾ? ಎಲ್ಲಿದೆ ಟಿ ಪಿ ಎಲ್? ಇದೆಲ್ಲ ಟಿ ಪಿ ಎಲ್, ಹೌದಾ? ಟಿ ಪಿ ಎಲ್ ಅನ್ನು ನಾವು ಟಿ ಪಿ ಎಲ್ ಅನ್ನು ಟಿ ಪಿ ಒಳಗಡೆನೆ ನಾವು ಕಳಿಬೇಕಾಗತ್ತೆ. ನೋಡಿ, ಫಸ್ಟ್ ಒನ್ ಯಾವುದಿದೆ? ಜೀರೋ ಇದೆ. ಅಂದರೆ ಟಿ ಪಿ ಎಲ್ ಒಂದು ಸಂಖ್ಯೆಯಲ್ಲಿ ಇನ್ನೊಂದು ಸಂಖ್ಯೆಯನ್ನು ಕಳೀತಾ ಹೋಗಬೇಕು. ಅಂದರೆ ಫಸ್ಟ್ಗೆ ಯಾವುದಿದೆ? ಸೊನ್ನೆ ಇದೆ. ಮೇಲ್ಗಡೆ ಯಾವುದಾದ್ರೂ ಸಂಖ್ಯೆ ಇದೆ? ಇಲ್ಲ. ಹಾಗಾದ್ರೆ ಇಲ್ಲಿ ಸೊನ್ನೆನೇ ಬರುತ್ತೆ, ಹೌದಲ್ವಾ?
ಇಲ್ಲಿ ಸೊನ್ನೆನೇ ಬರ್ತದೆ. ನೆಕ್ಸ್ಟ್ ಕೆಳಗಡೆ ಹತ್ತಿದೆ, ಹೌದಾ? ಕೆಳಗಿನ ಸಂಖ್ಯೆ, ಕೆಳಗಿನ ಹತ್ತರಲ್ಲಿ ಮೇಲಿನ ಸಂಖ್ಯೆ ಸೊನ್ನೆ, ಸೊನ್ನೆಯನ್ನು ಕಳೆದಾಗ ಎಷ್ಟು ಬರುತ್ತೆ ಇಲ್ಲಿ? ಹತ್ತು ಬರುತ್ತೆ. ಎಷ್ಟು ಬರುತ್ತೆ? ಹತ್ತು ಬರುತ್ತೆ. ನೆಕ್ಸ್ಟ್ ಮೇಲಿನ ಸಂಖ್ಯೆ ಹತ್ತಿದ್ದಾಗ ಕೆಳಗಿನ ಸಂಖ್ಯೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ಹತ್ತನ್ನು ಕಳೆದಾಗ ಇಪ್ಪತ್ನಾಲ್ಕರಲ್ಲಿ ಹತ್ತನ್ನು ಕಳೆದಾಗ ಇಲ್ಲಿ ಎಷ್ಟು ಬರುತ್ತೆ? ಹದಿನಾಲ್ಕು ಬರುತ್ತೆ. ಎಷ್ಟು ಬರುತ್ತೆ? ಹದಿನಾಲ್ಕು. ಗೊತ್ತಾಯ್ತಲ್ವಾ? ನೆಕ್ಸ್ಟ್ ನಲವತ್ತರಲ್ಲಿ ಇಪ್ಪತ್ನಾಲ್ಕು ಕಳೆದಾಗ ಹದಿನಾರು ಬರುತ್ತೆ, ಹೌದಾ? ನೆಕ್ಸ್ಟ್ ಇಷ್ಟಾಯ್ತು ನಮಗೆ. ಇವಾಗ ಎರಡು ಮಾರ್ಕ್ಸ್ ಸಿಕ್ತಿವಾಗ. ಇಲ್ಲೆರಡು ಇದಾವಲ್ವಾ, ಇಲ್ಲೆರಡು ಬಾಕಿ ಇದೆ. ಈ ಎರಡು ಸಂಖ್ಯೆಗಳು ನಮಗೆ ಸಿಗಬೇಕು ಅಂದ್ರೆ ಆಲ್ರೆಡಿ ಇಲ್ಲಿ ಕೊಟ್ಬಿಟ್ಟಿದ್ದಾರೆ. ಎಷ್ಟು? ನಲ್ವತ್ತರಲ್ಲಿ ಇಪ್ಪತ್ನಾಲ್ಕು ಹೋದ್ರೆ ಹದಿನಾರು ಆಯ್ತು, ಹದಿನಾರು. ನೆಕ್ಸ್ಟ್ ಇಲ್ಲಿ ಹತ್ತಿದೆ. ಈ ಸಂಖ್ಯೆ ಇಲ್ಲಿ ಯಾವ ಸಂಖ್ಯೆಯನ್ನು ನಲವತ್ತು ಸಂಖ್ಯೆಯನ್ನು ಕಳೆದಾಗ ಹತ್ತು ಬರ್ತದೆ? ಹಾಗಾದ್ರೆ ಐವತ್ತು. ಐವತ್ತರಲ್ಲಿ ಐವತ್ತರಲ್ಲಿ ನಲವತ್ತು ಕಳೆದಾಗ ಇಲ್ಲಿ ಹತ್ತು ಬರುತ್ತೆ. ನೆಕ್ಸ್ಟ್ ಐವತ್ತನ್ನು ಎಷ್ಟರಲ್ಲಿ ಕಳೆದಾಗ ಆರು ಬರುತ್ತೆ ಅಂದ್ರೆ ಐವತ್ತ ಆರು, ಐವತ್ತ ಆರು ಬರುತ್ತೆ ಇಲ್ಲಿ, ಐವತ್ತ ಆರು. ಓಕೆನಾ? ಐವತ್ತ ಆರು, ಐವತ್ತ ಆರನ್ನು ಕಳೆದಾಗ ಇಲ್ಲಿ ಆರು ಬರುತ್ತೆ. ನೆಕ್ಸ್ಟ್ ಇಲ್ಲಿ ಐವತ್ತೇಳರಲ್ಲಿ ಐವತ್ತಾರು ಕಳೆದಾಗ ಒಂದು, ಇವು ಇಷ್ಟು ಮಾಡ್ಕೊಂಡ್ಬಿಟ್ರೆ ಸಾಕು. ಇಲ್ಲಿ ಹತ್ತು, ಹದಿನಾಲ್ಕು, ಇಲ್ಲಿ ಐವತ್ತು, ಇಷ್ಟು ಸಿಕ್ತು ನಮ್ಗೆ. ಈ ಎರಡು ಅಂಕಿಗಳಲ್ಲಿ ಹತ್ತು, ಹದಿನಾಲ್ಕು, ಇಲ್ಲಿ ಐವತ್ತು, ಐವತ್ತಾರು. ಅಂದ್ರೆ ಟಿ ಪಿ ಎಲ್ ಸೂತ್ರ ಹೇಳಿದೀನಿ, ಎಂ ಪಿ ಎಲ್ ಸೂತ್ರ. ಎ ಪಿ ಎಲ್ ಸೂತ್ರ ಯಾವುದು? ಎ ಎ ಪಿ ಎಲ್ ಸೂತ್ರ ಯಾವುದು? T P L divided by L. ಇವೆರಡು ಹೋಗಿದೆ, ಒಂದು ಸಂಖ್ಯೆ ಹುಡ್ಕೋಬೇಕು ನಾವು. ಟಿ ಪಿ ಎಲ್ ಎಲ್ಲಿದೆ? ಇಲ್ಲಿ ಐವತ್ತು ಡಿವೈಡೆಡ್ ಬೈ, ಇಲ್ಲಿ ಈ ಸಂಖ್ಯೆ ಬೇಕಲ್ವಾ ನಮಗೆ, ಇದ್ರ ಸೀದಾ ಬನ್ನಿ, ಐವತ್ತು ಡಿವೈಡೆಡ್ ಬೈ ಎಲ್ ನಾಲ್ಕು, ನಾಲ್ಕು ಒಂದ್ಲೆ ನಾಲ್ಕು ಒಂದ್ಲೆ ಒಂದು ಉಳಿತದೆ, ಹತ್ತು, ನಾಲ್ಕೆರಡಲೆ ಎಂಟು ಪಾಯಿಂಟ್ ಎರಡು ಉಳಿತದೆ. ಎಷ್ಟಾಯ್ತು? ಎರಡು ಉಳಿತು, ಇಪ್ಪತ್ತು, ನಾಲ್ಕು ನಾಲ್ಕಲೆ ಪಾಯಿಂಟ್ ನಾಲ್ಕು, ಹನ್ನೆರಡು ಪಾಯಿಂಟ್ ನಾಲ್ಕು ಬರುತ್ತೆ. ಓಕೆನಾ? ಹನ್ನೆರಡು ಪಾಯಿಂಟ್ ನಾಲ್ಕು. ಇಷ್ಟು ನೀವು ಮಾಡಿಬಿಟ್ರೆ ಈಸಿ ಆದಂತಹ ಮೆಥಡ್ ಇದು. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಬಟ್ ಸೂತ್ರಗಳು ಕರೆಕ್ಟಾಗಿರಬೇಕು, ಗೊತ್ತಾಗಬೇಕು. ಓಕೆನಾ? ಇನ್ನೊಂದು ಸರಿ ಸೂತ್ರ ಹೇಳಿಬಿಡ್ತೇನೆ. ಟಿ ಪಿ ಎಲ್ ನೋಡಿ, ಇಲ್ಲಿ ಸೀದಾವಾದಂತಹ ಒಂದು T P L is equal to sigma M P, ಇದರ ಸೂತ್ರ. M P L is equal to T P L minus T P L minus one. Okay, next A P L ಸೂತ್ರ T P L divided by L. Okay, ಇಷ್ಟು ಸೂತ್ರ ನೆನಪಿದ್ರೆ ಸಾಕು, ಆರಾಮಾಗಿ ನೀವು ಕಾಣೆಯಾದಂಥ ಸಂಖ್ಯೆಗಳನ್ನು ನೀವು ಕಂಡುಹಿಡಿಬೋದು. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.